ತರ್ತಾ ಇದ್ರು ಆ ಅಧಿಕಾರಿಗಳು ಇವತ್ತಿಲ್ಲ. ಹಾಗಾಗಿ ಈಗಿರೋ ಅಧಿಕಾರಿಗಳು ಬ- ಬದಲಾವಣೆ ಆಗಿದ್ದಾರೆ. ಅವರು ಹೇಳಿದ್ದಾರೆ ನಮ್ಗೆ, ಈಗ ರಂದೀಪ್ ಸರ್ ನಮ್ಮ ಹತ್ರ ಮಾತಾಡುವ ಹೊತ್ನಾಗ ಅಷ್ಟೊಂದು ತೀರಾ ಒತ್ತಡ ಮಾಡಿ ಯಾರು ವಸೂಲಿ ಮಾಡಕ್ ಆಗಲ್ಲ, ಕನ್ವಿನ್ಸ್ ಮಾಡೇ ವಸೂಲಿ ಮಾಡ್ಬೇಕಾಗತ್ತೆ, ನಾವು ಇನ್ನೊಂದ್ಸಲ ನಾವು ಅದನ್ನ ವಿಮರ್ಶೆ ಮಾಡ್ಕೋತೀವಿ ಅಂತ ಹೇಳಿದಾರೆ. ಸ್ವಲ್ಪ ಕಾಲ ಅವಕಾಶ ಬೇಕಾಗ್ತದೆ ಅಷ್ಟೇ.
ಮುಗಿಸ್ತೀನಿ ಮುಗಿಸ್ತೀನಿ ನೀವು ಆಮೇಲೆ ಮಾತಾಡಿ. ನಾವು ಹೇಳ್ಬೇಕು, ಪಿ ಸಿ ಇದೆ ಇದೆ ಇದೆ. ಈಗ ನಮ್ಮದು ಯಾವುದು ಒತ್ತಡ ಇಲ್ಲ ಈಗ. ಸೊ ಒತ್ತಡ ಇದ್ದಿದ್ರೆ ನೀವು ಟಾಪ್ ಟೂ ಇರ್ತಿದ್ರಿ, ಒತ್ತಡ ಇಲ್ಲ ಅಂತ ಬಾಟಮ್ ಟೂ ಇದ್ದೀರಿ, ರೈಟ್? ಸೊ ಸರ್ಕಾರ ಲೆವೆಲಲ್ಲಿ ಚರ್ಚೆ ಆಗ್ತಿದೆ ಮತ್ತು ಕಳೆದ ವರ್ಷದ್ದು ನಿಮಗೂ ಎಲ್ಲ ಗೊತ್ತಿದೆ. ಲೈಬ್ರರಿಯನ್ ಸ್ಯಾಲ್ರಿ ಎಲ್ಲ ಪೆಂಡೆನ್ಸಿ ಇತ್ತು. ಎವ್ರಿ ಮಂತ್ ಮೀಟಿಂಗ್ ಮಾಡಿ ಅವರು ಸಿಬ್ಬಂದಿಗಳು ಸ್ಟಾಫ ಈಗ. ಸೊ ಈಗ.
ಬಂಧುಗಳೇ, ಇವತ್ತು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರರ ಸಂಘದ ನೇತೃತ್ವದಲ್ಲಿ ಜಿಲ್ಲಾ ಪಂಚಾಯತ್ ಚಲೋ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಗ್ರಾಮ ಪಂಚಾಯತಿ ನೌಕರದಾರರು ಮಾಡಿದ್ದಾರೆ. ಅವರ ಬೇಡಿಕೆಗಳು ಬಾಕಿ ಉಳಿದ ಎಲ್ಲ ನೌಕರರನ್ನ ಅನುಮೋದನೆ ಮಾಡಬೇಕು, ಗ್ರಾಮ ಪಂಚಾಯತಿ ನೌಕರರ ಭವಿಷ್ಯ ನಿಧಿ ಜಾರಿ ಆಗಬೇಕು, ಕರ ವಸೂಲಾತಿಯಲ್ಲಿ ಶೇಕಡ ನಲವತ್ತು ಸಿಬ್ಬಂದಿ ವೇತನವನ್ನು ಪಾವತಿ ಮಾಡಬೇಕು, ಕರ ವಸೂಲಾತಿ ಒತ್ತಡ ಸ್ವಲ್ಪ ಕಡಿಮೆ ಮಾಡಬೇಕು, ತರಬೇತಿ ಪಡೆದ ಸ್ವಚ್ಛ ವಾಹಿನಿ ನೌಕರಿಗೆ ಕೆಲಸ ಮತ್ತು ವೇತನ ನೀಡಬೇಕು, ಗ್ರಾಮ ಪಂಚಾಯತಿಯಲ್ಲಿ ಖಾಲಿ ಇರುವ ಎಲ್ಲ ಸಿಬ್ಬಂದಿ ನೇಮಕ ಮಾಡಬೇಕು, ಕರ ವಸೂಲಾತಿ ಮತ್ತು ಕ್ಲಾರ್ಕ್ ಕಮ್ ಡಿ ಇ ಒ ಶ್ರೇಷ್ಠತಾ ಪಟ್ಟಿ ಬಿಡುಗಡೆ ಮಾಡಬೇಕು ಅಂತೇಳಿ ಇವೆಲ್ಲ ಬೇಡಿಕೆಗಳನ್ನ ಇಟ್ಟುಕೊಂಡು ಇವತ್ತು ಅಂಬೇಡ್ಕರ್ ಸರ್ಕಲ್ದಿಂದ ಜಿಲ್ಲಾ ಪಂಚಾಯತಿವರೆಗೆ ಜಿಲ್ಲಾ ಪಂಚಾಯತ್ ಚಲೋ ಕಾರ್ಯಕ್ರಮವನ್ನು ಇವತ್ತು ಅನಿರ್ದಿಷ್ಟಾವಧಿವರೆಗೆ ಹೋರಾಟ ಮಾಡಬೇಕು ಅಂತೇಳಿ ಇವತ್ತು ಗ್ರಾಮ ಪಂಚಾಯತಿ ಎಲ್ಲ ಸಿಬ್ಬಂದಿಗಳು ಕೂಡ ಇಲ್ಲಿ ಬಂದು ಬೃಹತ್ ಪ್ರಮಾಣದಲ್ಲಿ ಒಂದು ಮೆರವಣಿಗೆ ಮೂಲಕ ಒಂದು ಹೋರಾಟವನ್ನು ಮಾಡಿದ್ದಾರೆ. ಆದರೆ ಈಗ ಸಂಬಂಧಪಟ್ಟಂಥ ಅಧಿಕಾರಿಗಳು ಅವರು ಒಂದು ವಾರ ಸಮಯವನ್ನು ನೀಡಬೇಕು, ಆ ಸಮಯದಲ್ಲಿ ನಾವು ನಿಮ್ಮ ಬೇಡಿಕೆಗಳನ್ನೆಲ್ಲ ಈಡೇರಿಸ್ತೀವಿ ಅನ್ನೋ ಮಾತನ್ನು ಹೇಳಿದ್ರಿಂದ ನಮ್ಮ ಸಂಘಟನೆಯವರು ಇನ್ನೂ ಅದು ಚರ್ಚೆ ಮಾಡಿ ಒಂದು ನಿರ್ಧಾರವನ್ನು ಮಾಡ್ತೀವಿ. ಆದರೆ ಈ ಹೋರಾಟ ಇವರ ಬೇಡಿಕೆ ಈಡೇರುವವರೆಗೂ ಕೂಡ ನಾವು ಮುಂದುವರಿಸ್ತೀವಿ. ನಿರಂತರವಾಗಿ ಜಿಲ್ಲಾ ಪಂಚಾಯತಿಯ ಅಧಿಕಾರಿಗಳನ್ನು ಫಾಲೋಅಪ್ ಮಾಡ್ತೀವಿ ಮತ್ತು ಇವರ ಬೇಡಿಕೆಗಳು ಅನೇಕ ವರ್ಷಗಳಿಂದ ಏನು ಬಾಕಿ ಉಳಿದಂಥ ಬೇಡಿಕೆಗಳಿದೆ, ಆ ಬಾಕಿ ಉಳಿದಂಥ ಎಲ್ಲ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಗಟ್ಟಿಯಾಗಿ ಇವತ್ತು ಹೋರಾಟ ಮಾಡಬೇಕು ಅಂತೇಳಿ ನಮ್ಮ ಸಂಘಟನೆ ಸಿ I T ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ಆ ಒಂದು ಹೋರಾಟ ಇವತ್ತು ಎಲ್ಲಿವರೆಗೆ ಇವರ ಬೇಡಿಕೆ ಈಡೇರೋದಿಲ್ಲ ಅಲ್ಲಿವರೆಗೆ ಕೂಡ ಈ ಹೋರಾಟ ಗಟ್ಟಿಯಾಗಿ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ ಬಯಸ್ತೀನಿ. ನಾನು Lakshmana Andra, C I T U ಪ್ರಧಾನ ಕಾರ್ಯದರ್ಶಿ.
ಪಂಚಾಯತ್ ನೌಕರ ಸಂಘ ಜಿಲ್ಲಾ ಸಮಿತಿ ವಿಜಯಪುರದಿಂದ ಆ, ಇವತ್ತಿನ ದಿವಸ ನಾವು ಜಿಲ್ಲಾ ಪಂಚಾಯತ್ ಚಲೋ ಅಂತಕ್ಕಂಥ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಜಿಲ್ಲೆಯಾದ್ಯಂತ ಎಲ್ಲ ಗ್ರಾಮ ಪಂಚಾಯತಿ ನೌಕರ ವರ್ಗದವರು ಇವತ್ತಿನ ದಿವಸ ಹಾಜರಾತಿಯನ್ನು ಕೊಡದೆ, ಗ್ರಾಮ ಪಂಚಾಯತ್ಗೆ ಹೋಗದೆ, ಬೆಳಗ್ಗೆಯಿಂದ ನಾವು ಅಂಬೇಡ್ಕರ್ ಸರ್ಕಲ್ನಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟು ಅಲ್ಲಿಂದ ಇಲ್ಲಿಯವರೆಗೆ ಪಾದಯಾತ್ರೆ ಮೂಲಕ, ಮೆರವಣಿಗೆ ಮೂಲಕ ಇಲ್ಲಿಗೆ ಏನು ಬಂದಿದ್ದೀವಿ. ಇಲ್ಲಿ ಬಂದಿರತಕ್ಕಂಥ ಮಾನ್ಯ ಉಪಕಾರ್ಯದರ್ಶಿಯವರು ನಮ್ಗೆ ಮನವಿಯನ್ನ ಸ್ವೀಕಾರ ಮಾಡಿ ಸ್ಪಂದನೆ ಮಾಡಿದ್ದಾರೆ. ಒಂದು ವಾರ ಅವಕಾಶವನ್ನು ಕೇಳ್ತಾ ಇದ್ದಾರೆ. ಹತ್ತು ಹಲವಾರು ಸಮಸ್ಯೆಗಳು ಇರ್ತಕ್ಕಂಥ ಸಮಸ್ಯೆ ಸಾಗರದಲ್ಲಿ ನಾವು ಅವನ್ನ ಸಿಕ್ಕಾಕೊಂಡಿದ್ದೀವಿ. ಆ, ಇವತ್ತಿನ ದಿವಸ ಕರ ವಸೂಲಾತಿ ಬಗ್ಗೆ ಇರ್ತಕ್ಕಂಥ ಅಧಿಕ ಒತ್ತಡವನ್ನ ಏನಪ್ಪಾ ಅಂತಂದ್ರೆ ನಾವು ಸ್ವಲ್ಪ ಕಡಿಮೆ ಮಾಡ್ಬೇಕಂತಕ್ಕಂಥದ್ದು ಒಂದು ಮನವಿಯನ್ನು ಇವ್ರಿಗೆ ಕೊಟ್ಟಿದ್ದೀವಿ. ಪ್ರತಿ ತಿಂಗಳ ಐದನೇ ತಾರೀಕಿನ ಒಳಗಾಗಿನೇ ನಮಗೆ ವೇತನ ಮಾಡ್ಬೇಕಂತ ಸರ್ಕಾರದ ಆದೇಶಗಳು ಇದ್ರೂ ಸಹಿತ ಆ, ಇವತ್ತಿನ ದಿವಸ ಏನಪ್ಪಾ ಅಂತಂದ್ರೆ ಇಲ್ಲಿ ಅಧಿಕಾರಿ ವರ್ಗದವರ ಒಂದು ಲೋಪದಿಂದ ನಮಗೆ ಸರಿಯಾಗಿ ವೇತನ ಪಾವತಿ ಆಗ್ತಾ ಇಲ್ಲ. ಕೆಲವೊಂದು ಗ್ರಾಮ ಪಂಚಾಯತಿಯಲ್ಲಿ ಆ, ಎರಡ್ ಸಾವಿರದ ಹದಿನೇಳಕ್ಕಿಂತ ಮುಂಚೆ ಇರ್ತಕ್ಕಂಥ ಸಿಬ್ಬಂದಿಯ ವೇತನ ಬಾಕಿ ಏನಿದೆ ಅದು ಇಲ್ಲಿಯವರೆಗೆ ಹಾಗೆ ಇರ್ತದೆ. ಆ, ಆ ಕಾರಣಕ್ಕಾಗಿ ನಾವೇನಪ್ಪಾ ಅಂತಂದ್ರೆ ಇವತ್ತಿನ ದಿವಸ ಕರ ವಸೂಲಾತಿಯಲ್ಲಿ ಶೇಕಡ ನಲವತ್ತರಷ್ಟು ಏನಪ್ಪಾ ಅಂತಂದ್ರೆ ನಾವು ವೇತನವನ್ನು ಕೊಟ್ಟು ಅವರ ಬಾಕಿ ವೇತನವನ್ನು ಸಂಪೂರ್ಣವಾಗಿ ಭರಣ ಮಾಡಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಜಿಲ್ಲಾ ಪಂಚಾಯತಿಗೆ ಈ ಇಲ್ಲಿವರೆಗೆ ನಾವು ಸಲ್ಲಿಸಿದ್ದೀವಿ. ಆಮೇಲೆ ಇನ್ನೂ ಒಂದು ಅತ್ಯಂತ ಗಂಭೀರ ವಿಷಯ ಏನಪ್ಪಾ ಅಂತಂದ್ರೆ ಆ, ಇಲ್ಲಿ ಆ, ಸುಮಾರು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಲ್ಲಿಯವರೆಗೆ ಜ್ಯೇಷ್ಠತಾ ಪಟ್ಟಿ ತಯಾರಾಗಬೇಕಾಗಿತ್ತು. ಕರ ವಸೂಲುಗಾರರು ಮತ್ತು clerk cum data entry operator ಅಂತಕ್ಕಂಥ ನಮ್ಗೆ ವ- ಈ ಮುಂಬಡ್ತಿ ಸಲುವಾಗಿ ಅದನ್ನ ಆಗ್ಬೇಕಾಗಿತ್ತು, ಇಲ್ಲಿಯವರೆಗೆ ಆಗಿಲ್ಲ. ಆ, ಅದು ಏನಪ್ಪಾ ಅಂತಂದ್ರೆ ಅತ್ಯಂತ ಗಂಭೀರ ವಿಷಯ ಅದ. ತಕ್ಷಣಕ್ಕೆ ಅದನ್ನ ಮಾಡ್ಬೇಕಂತೇಳಿ ನಾವು ಇಲ್ಲಿಗೆ ಮನವಿ ಸಲ್ಲಿಸಲು ಬಂದೀವಿ. ಮಾನ್ಯ ಉಪಕಾರ್ಯದರ್ಶಿ ನಮ್ಗೆ ಸ್ಪಂದನೆ ಮಾಡಿದ್ದಾರೆ. ಆ, ಮುಂದಿನ ಮುಂದಿನ ಏನ್ ಮಾಡ್ಬೇಕಂತಕ್ಕಂಥದ್ದನ್ನ ಜಿಲ್ಲಾ ನಮ್ಮ ರಾಜ್ಯಾಧ್ಯಕ್ಷರು ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಈ ಒಂದು ಮುಷ್ಕರಕ್ಕೆ ಬಂದು ಭಾಗವಹಿಸಿ ಮಾತನಾಡಿದರು. ಅವರ ಒಂದು ಮಾರ್ಗದರ್ಶನ ಮೇರೆಗೆ ನಾವೇನಪ್ಪಾ ಅಂತಂದ್ರೆ ಮುಂದಿನ ಕ್ರಮವನ್ನು ನಿರ್ಧಾರ ಮಾಡ್ತೀವಿ.
ಹೆಸರು
ಲಾಲ್ ಅಹಮದ್ ಶೇಖ್ ಹೇಳ್ರಿ, ರಾಜ್ಯ ಕಾರ್ಯದರ್ಶಿ.
ಓಕೆ.
ಆ, ಜಿಲ್ಲಾ ಸಮಿತಿ ವಿಜಯಪುರ. ಇವತ್ತು ಏನದ ಜಿಲ್ಲಾ ಪಂಚಾಯತಿ ಮುಂದೆ ಧರಣಿ ಅನಿರ್ದಿಷ್ಟ ಧರಣಿ ಹಿಡ್ಕೊಂಡಿದ್ದೆವು. ಈ ಧರಣಿಗೆ ಹಿಡ್ಕೊಂಡಂತ ಕಾರಣಗಳೇನದ ಅಂದ್ರ ಆ, ಎಲ್ಲ ಸಿಬ್ಬಂದಿಗಳೊಂದು ಒಂದ್ ಒಂದು ಸಲ ಒಂದೇ ಒಂದೇ ಸಲ ಏನದ ಅನುಮೋದನೆ ಕೊಡಬೇಕಾಗಿ ಮತ್ತು ಜಷ್ಟತಾ ಪಟ್ಟಿ, ಸ್ವಚ್ಛ ವಾಹಿನಿಯರ ಕೆಲಸ ಕೊಡಬೇಕಾಗಿ ಮತ್ತು ಏನಾರ ಬಾಕಿ ವೇತನ, ಮೂಲ ಇರೋದು ಬಾಕಿ ವೇತನ ನಮ್ದು.
ನಿಮ್ಮ ಹೆಸರು ಹೇಳ್ಬೇಕು ಹಂಗೆ ನೀವು.
ಎಲ್ಲ ನಮ್ಮ ಎಲ್ಲ ಸಿಬ್ಬಂದಿಗಳು ಎಚ್ ಆರ್ ಎಮ್ ಎಸ್ ಸಾಕಷ್ಟು ಮಂದಿ ನಾವೆಲ್ಲ ಇದೀವಿ. ಆದ್ರೆ ಆ ಬಾಕಿ ವೇತನ ಎಚ್ ಆರ್ ಎಮ್ ಎಸ್ ಆಗೋ ಮುಂದೆ ಬಾಕಿ ವೇತನ ಉಳ್ದತ್ತಿ, ಇನ್ನೂ ಹೋದ್ರು ವೇತನ ಮಾಡಿಲ್ಲ. ಆ ವೇತನ ಮಾಡ್ಬೇಕಂದ್ರ ಎಲ್ಲ ಸ ಪಿ ಡಿ ಒಗಳಿಗೆ ಕೇಳಿದಾಗ ಎಲ್ಲ ಪಿ ಏನೋ ವರ್ಗ ಒಂದ್ರ ತೊಗೋಬೇಕು ಅಂತ ಹೇಳ್ತಾರೆ ನಮಗೆ. ವರ್ಗ ಒಂದು ತೊಗೋಬೇಕಂದ್ರೆ ಏನಾಗ್ತೈತಿ, ವರ್ಗ ಒಂದು ತೊಗೊಳಕ ಅವಕಾಶ ನಮಗೆ ಇವರು ಪಿ ಡಿ ಒಗಳು ವಸೂಲಾತಿಯಲ್ಲಿ ಏನದ ಪಿ ಡಿ ಒಗಳು ಇರಲಿ ಮತ್ತು ಮ್ಯಾಗ್ನರ್ಲಿ ಪಿ ಡಿ ಒ ವಸೂಲಾತಿ ಒಳಗೆ ನಮಗೆ ಫಾರ್ಟಿ ಪರ್ಸೆಂಟ್ ನಿಗದಿ ಮಾಡಾಕತ್ತಿಲ್ಲ. ಒಂದು ಇಷ್ಟಾಯ್ತು. ಫಾರ್ಟಿ ಪರ್ಸೆಂಟ್ ನಿಗದಿ ಮಾಡಿದ್ರೆ ಹಳಿ ವೇತನ ನಮ್ದು ಕಡ್ಯಾಕ್ ಆಗ್ತೈತಿ. ಹಳಿ ವೇತನ ಇವರು ಯಾರು ಮಾಡಾಕ್ತಾ ಇರಲಿಲ್ಲ, ನಮ್ದು ಹಳಿ ವೇತನ ಬಾಕಿ ಐತಿ. ಎರಡು ವಿಷಯಗಳು ಇಷ್ಟ ಆಯ್ತು. ಮತ್ತು ಮೂರನೇದಾಗಿರೋದು ಸರ್ಕಾರದ ಆದೇಶ ಇದ್ರು ಸುದ್ಕೆ ಪ್ರತಿ ತಿಂಗಳು ಐದನೇ ತಾರೀಕಿನೊಳಗಾಗಿ ನಮ್ಮ ವೇತನ ಮಾಡಾಕತ್ತಿಲ್ಲ. ಈ ವೇತನ ಮಾಡೋದ್ ಕಾರಣಕ್ಕಾಗಿ ನಾವು ಏನದ ನಮ್ಮ ಎಲ್ಲಾ ಜಿಲ್ಲೆಯಂತ ನಮ್ಮ ಸಿಬ್ಬಂದಿಗಳು, ನಾನು ಮತ್ತು ನಮ್ಮ ಎಲ್ಲ ಜಿಲ್ಲಾ ಬಿಲ್ ಕಲೆಕ್ಟರ್ಗಳು, ಸ್ವಚ್ಛತೆಗಾರರು, ವಾಟರ್ ಮ್ಯಾನ್ಗಳು ಸ ಎಲ್ಲರೂ ಸೇರಿಕೊಂಡು ಇಲ್ಲೆಲ್ಲ ನಾವು ಅನಿರ್ದಿಷ್ಟ ಧರಣಿಯಲ್ಲಿ ಹುಡ್ಕೊಂಡಿವಿ. ಇಲ್ಲಿ ಬಂದೀವಿ. ಇವತ್ತ ಇವತ್ತು ಧರಣಿ ಹೋರಾಟ ಮಾಡೀವಿ. ಈ ಹೋರಾಟ ಏನದ ಎಷ್ಟು ಕೊಡ್ತದ ಅಂತ ಒಂದು ನಿಮ್ಮ ಆಶ್ವಾಸನೆ ಈಡೇರಿಸ್ತೀವಿ ಅಂತ ಡಿ ಎಸ್ ನವರು ಮನವಿ ಸ್ವೀಕರಿಸಿ ಹೇಳ್ಯಾರ, ಆಶ್ವಾಸನೆ ಕೊಟ್ಟಾರ. ಮತ್ತು ಮತ್ತು ಸಂಘಟನೆಯಿಂದ ನಮ್ಮ ನಾಡಗೌಡರು ಮತ್ತು ಜಿಲ್ಲಾಧ್ಯಕ್ಷರು ಎಲ್ಲರೂ ಕೂಡಿಕಿಂದ ಒಂದು ಮೀಟಿಂಗ್ಗಳು ಹೋಗ್ಯಾರ. ಆ ಮೀಟಿಂಗ್ ಎಲ್ಲಿ ಮಟ್ಟಿಗೆ ಸಕ್ಸಸ್ ಆಗ್ತದ ನೋಡ್ ಕಾದ್ ನೋಡಮ್ಮ ಅಂತೇಳಿ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಬಾಪು ಸಾಬ್ ತಕ್ಕಳಕಿ, ಗ್ರಾಮ ಪಂಚಾಯತ್ ಕೋರವಾರ.
ತಾಲೂಕು ಪ್ರ
ನಾನು ಬಿಲ್ ಕಟ್ಟಡ ಕಾರ್ಯನಿರ್ವಹಿಸ್ತಿದ್ದೇನೆ ಇಲ್ಲಿ.
ತಾಲೂಕು ಪಂಚಾಯತ್ ತಾಲೂಕು ಪ್ರಧಾನ
ನಾನು ಗ್ರಾಮ ಪಂಚಾಯತ್ ನೌಕರರ ತಾಲೂಕಾ ಪದಾಧಿಕಾರಿ ದೇವರಹಿಪ್ಪರಗಿಯಿಂದ.
ದುಡ್ಡು ವಸೂಲಿ ದುಡ್ಡು ಅಲ್ಲಿ ಜಮಾ ಮಾಡೋದು. ಆ ರೀತಿಯಾದಂಥ ಒಂದು ಸರ್ಕ್ಯುಲರ್ ತಗೊಂಡು.
Okay sir sir okay.